ನಮಸ್ಕಾರ ಎಲ್ಲರಿಗೂ, welcome to the Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. Jigani ಇವತ್ತು ಒಂದು B M R D A approved ಲೇಔಟ್ನಲ್ಲಿ, already developed ಆಗಿರುವ ಮನೆಗಳು ಬಂದಿರುವಂತಹ ಲೇಔಟ್ನಲ್ಲಿ ಒಂದು ಥರ್ಟಿ ಬೈ ಥರ್ಟಿ ಸಿಕ್ಸ್ ಇರುವಂತಹ ಸೈಟ್ನ ಲಿಸ್ಟಿಂಗಿಗೆ ತಂದಿವೆ. ಇದು ಲೇಔಟ್ ಎಂಟ್ರಿ ವೈಟ್ ಕೌಂಟಿ ಅನ್ನೋ ಲೇಔಟ್ನಲ್ಲಿ ಇದೆ ಈ ಪ್ರಾಪರ್ಟಿ. ಜನ ತುಂಬಾ ಇಷ್ಟಪಡುವಂತಹ, ಇರಲಿಕ್ಕೆ, ವಾಸಕ್ಕೆ, ಮನೆ ಕಟ್ಕೊಂಡು ಇರಲಿಕ್ಕೆ ಇಷ್ಟಪಡುವಂತಹ one of the favourite layouts in this area. Jigani main ರೋಡಿಂದ ಜಸ್ಟ್ ಏಯ್ಟ್ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿದೆ. ಕೇವಲ ಎಂಟುನೂರು ಮೀಟರ್ ದೂರದಲ್ಲಿರುವಂತಹ ಲೇಔಟ್ ಇದು ಜಿಗಣಿ ಮೇನ್ ರೋಡಿಂದ. ಜಿಗಣಿ ಎ ಪಿ ಸಿ ಸರ್ಕಲಿಂದ ತ್ರೀ ಕಿಲೋಮೀಟರ್ಸ್ ದೂರ ಆಗುತ್ತೆ. ಬೊಮ್ಮಸಂದ್ರ ಮೆಟ್ರೋ ಸ್ಟೇಷನ್ ಹಾಗೂ ಹೊಸೂರು ರೋಡ್ ಇಲ್ಲಿಂದ exactly five point five kilometres ದೂರದಲ್ಲಿದೆ. West Facing ಆಗಿರುವಂತಹ ಈ B M R D A plot thirty by thirty six, ಮೂವತ್ತಕ್ಕೆ ಮೂವತ್ತಾರು ಡಿಮೆನ್ಷನ್ನಲ್ಲಿ ಅವೈಲೇಬಲ್ ಇದೆ. ವೈಡ್ ರೋಡ್, ಈ ರೀತಿ ಆದ ರೋಡ್ ಇದೆ. ನಿಮಗೆ ಸಾಕಷ್ಟು ಅಮ್ಯುನಿಟೀಸ್ಗಳು ಇಲ್ಲಿ ಅವೈಲೇಬಲ್ ಇದೆ. ಪಾರ್ಕ್ ಆಗಲಿ, ಜಾಗಿಂಗ್ ಟ್ರ್ಯಾಕ್ ಆಗಲಿ, ಆ್ಯಂಫಿ ಥಿಯೇಟರ್ ಆಗಲಿ, then ಸುಮಾರು ಬೇರೆ ಥರದ ಆ್ಯಕ್ಟಿವಿಟೀಸ್ಗೋಸ್ಕರ ಯೋಗ ಪಾರ್ಕ್ ಎಟ್ಸೆಟ್ರಾ ನಿಮಗೆ ಲಭ್ಯವಿದ್ದಾವೆ. Quoting price five thousand nine hundred rupees per square feet, ಐದು ಸಾವಿರದ ಒಂಬೈನೂರು ರೂಪಾಯಿಗಳು ಚದರಡಿಗೆ. B M R D A approved A khata, loan ಈಸಿಯಾಗಿ ಆಗ ಆಗುವಂತಹ documents. For more information contact us the number given on the screen, triple eight triple four one three six seven or triple eight triple four one three six eight. Thank you.